ಮಾನ್ಯ ವೀಕ್ಷಕರೇ, ತಲಘಟ್ಟಪುರ ಭಾಗದಲ್ಲಿ ಭಾರೀ ಕಾಡಾನೆ ಕಾರ್ಯಾಚರಣೆ ನಡೆಯುತ್ತಿದೆ. ಪ್ರಥಮ ಈ ಬಾರಿ ಕ್ಯಾಪ್ಟನ್ ಅಭಿಮನ್ಯು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿಲ್ಲ. ಕ್ಯಾಪ್ಟನ್ ಅಭಿಮನ್ಯು ಬದಲಾಗಿ ಕ್ಯಾಪ್ಟನ್ಗಳಾಗಿ ಮಹೇಂದ್ರ, ಕರ್ನಾಟಕ ಭೀಮಾ, ಧನಂಜಯ, ಹರ್ಷ, ಕಂಜನ್, ಶಾಂತ್, ಅಜಯ ಆನೆಗಳು ಪಾಲ್ಗೊಂಡಿವೆ. ಮೊನ್ನೆ ದೈತ್ಯ ಮಗನಾಗೆ ಬಲಿಯಾದ ಅರಣ್ಯ ರಕ್ಷಕ ಚಿಕ್ಕಮಾದಯ್ಯನವರ ಸಾವಿನ ನಂತರ ಆ ಕಾಡಾನೆಯನ್ನು ಹಿಡಿಯಲು ಈ ಕಾರ್ಯಾಚರಣೆಯನ್ನು ಮಾಡುತ್ತಿದ್ದಾರೆ. ತಲಘಟ್ಟಪುರ ಭಾಗದಲ್ಲಿ ಈ ಕಾರ್ಯಾಚರಣೆ ನಡೆಯುತ್ತಿದೆ. ಅರಣ್ಯ ರಕ್ಷಕ ಚಿಕ್ಕಮಾದಯ್ಯನವರ ಸಾವು ಹೇಗಾಯಿತು ಅಂತ ಕೇಳುತ್ತಾ ಹೋಗೋ ಬನ್ನಿ.
ಏನೋ ಗೊತ್ತಿಲ್ಲ ಸರ್. ಒಂದೊಂದು ಆನೆ ಮನ್ಸೂನ್ ಬ್ಲಡ್ ಕುಡಿತಾವೆ ಸರ್ ಒಂದೊಂದು ಆನೆಗಳು. ಅದು ಮನ್ಸೂನ್ ಬ್ಲಡ್ ಅಂದರೆ ಗಂಡಾನೆ ಆದರೆ ಹಿಂಗೆ ಕೊಂಬೆಲಿ ಹಿಂಗೆ ಚುಚ್ಬಿಟ್ಟು ಹಿಂಗೆ ಮೇಲೆ ಎತ್ತಿಟ್ಕೊಂಡಾಗ ಆ ಕೊಂಬೊಳಗಡೆ ಹೋಯ್ತದೆ ಬ್ಲಡ್ ಬಾಯಿಗೆ. ಆಮೇಲೆ ಈ ಥರ ಕಾಲೊಂದು ಏನು ಇಲ್ಲಿ ಕಾಲು ಮಾತ್ರ ಇಲ್ಲಿ ಅಗದ್ಬಿಟ್ಟಿತ್ತು, ಇಲ್ಲಿ ಕಾಲು ಹಿಂಗೆ ಬಾಯಿಲೆ ಕಚ್ಕೊಂಡು ಹಿಂಗೆ ಎತ್ತಿದ್ವಿ ಸರ್ ಮೇಲ್ಕದು. ಅದು ಇದ್ಯಾವ್ದನ ಮಕ್ಕನ ಗಿಕ್ಕನ ಅನ್ನೋ ಥರ ಆದರೆ ಮತ್ತೆ ಮಕ್ಕನ ಒಂದಿದೆ, ಒಂಟ್ಕೊಂಬ ಆನೆ ಅಂತ ಒಂದಿದೆ, ಒಂದೇ ಕೊಂಬಿದೆ ಆನೆಗೆ. ಅದು ಈ ಥರ ಮಾತಾಡೋ ಸೌಂಡ್ ಏನಾದರೂ ಕೇಳಿಸಿದ್ರೆ ಸೀದಾ ಬರುತ್ತೆ ಇಲ್ಲಿಗೆ. ಅದು ಈ ತೋಪೊಳಗಡೆನೆ ಆನೆ ಇರ್ತವೆ ಸರ್. ಇದು ಏನು ಕಾಣಿಸ್ತಾ ಇದೆಯಲ್ಲ ಆ ಕಾಡಾನೆ ಎಲ್ಲ ಇದ್ರೊಳಗಡೆ ಇರ್ತವೆ, ಜೀವಾನೆಗಳು ಹಿಂಗೆ ಸೈಡಲ್ಲಿ ಇರ್ತವೆ. ಅಲ್ಲಿ ಐದುವರೆಗೆ ಆನೆ ಬಿಟ್ಟರೆ ಇವು ಅವ್ರ ಜೊತೆಗೆ ಹೋಗಿ ಜಾಯ್ನ್ ಆಗ್ಬಿಡ್ತಾವೆ ಸರ್. ಈಗ ಹೋಗಿ ಏನು ಸರ್ ಸೇರೋದು? ಆ ಕಾ ಸಾಕಿ ಸಾಕಾನೆಗಳು ಇಲ್ಲಿ ಮುಂದೆ ಗುಟ್ಟೆ ಕಾಣಿಸ್ತದಲ್ಲ, ಈ ಗುಟ್ಟೆ ಪಕ್ಕದಾಗ ಆ ಕಡೆ ಒಂದು ಸೀಗೆಕಟ್ಟೆ ಅಂತ ಒಂದು ಕೆರೆ ಇದೆ, ಆ ಕೆರೆ ಹತ್ರ ಇರ್ತವೆ.
ಆನೆಗಳು ಒಂದು ಸಾಕಾನೆಗಳು ಎಲ್ಲಿರ್ತಾವೆ?
ಇದರಿಂದ ಬಂದು ಇಲ್ಲಿ ಜಾಯ್ನ್ ಆಗ್ತಾವೆ ಸರ್ ಅವು. ಐದು ಅಡಿ ಆರು ಅಡಿ ಮ್ಯಾಲಕ್ಕೆ ಗುಂಡಿದ್ರು ಗುಂಡು ಹತ್ತದೆ ಸರ್, ಈ ಥರ ಜಂಪ್ ಮಾಡುತ್ತೆ ಅದು. ತಿರ್ಗಾ ಹಿಂಗೆ ಇಳಿದು ಹೋಗಿ ನೋಡಿ ಇಲ್ಲಾಸ್ ಬಂದಿದೆ ನೋಡಿ ಸರ್, ಇಲ್ಲಿ ಲದ್ದಿ ಹಾಕೊಂಡು ತಿರ್ಗಾ ನೋಡಿ ಇಲ್ಲಾಸ್ ಬಂದು ನೋಡಿ ಅಲ್ಲಿ ಲದ್ದಿ ಹಾಕೊಂಡು ಈ ಥರ ಹಿಂಗೆ ವಾಪಸ್ ಹೋಗಿದೆ. ಇದು ರಾಗಳಿ ಬೆಟ್ಟ ಇದು ನೋಡಿ, ಇಲ್ಲೊಂದು ಗುಂಡು ಕಾಣಿಸುತ್ತಲ್ಲ ಇದು, ಇಲ್ಲೊಂದು ಚಿಕ್ಕದೊಂದು ಕಲ್ಲು ಕಾಣಿಸ್ತದೆ ನೋಡ್ರಿ, ಅದು ಅದು ಒಂಟುಗುಂಡು ಅಂತ ಹೇಳಿ ಅದು.
ಹಾ ಹಾ ಹೌದು,
ಹಂಗಾಗಿ ಆನೆ ನಾವು ಇಲ್ಲೇ ಇದ್ರು ಕೂಡ ಇಲ್ಲೇ ಕಿರ್ಚ್ಕೋತಾ ಇರ್ತದೆ.
ಇದೆಯಲ್ಲ
ಅವತ್ತೇ ಹಾಕಿರೋದು ಇದು ಲದ್ದಿ.
ಯಾವುದು?
ಇದು ಆ ಚಿಕ್ಕಮದೇನು ಹೊಡೆದ್ರಲ್ಲ ಅದು ಇಲ್ಲಿ ಹೊಡೆದ್ಬಿಟ್ಟು ಅವ್ರನ್ನ ಬಿಸಾಕ್ಬಿಟ್ಟು ಹೋಗಿ ಅವತ್ತೇ ಹಾಕಿದೆ ಆನೆ ಲದ್ದಿ ಇದು ಸರ್. ಇದು ಮೂರ್ ಮೂರ್ ಕಡೆ ಹಾಕಿದೆ, ಇಲ್ಲೊಂದು ಹಾಕಿದೆ. ಗಿಡ ನೋಡ್ಕೊಂಡು ಹಿಂಗೆ ಕ್ರಾಸ್ ಆಯ್ತಾರೆ, ಅಷ್ಟೊತ್ತಿಗೆ ಹಿಂಗೆ ಬಂದು ಇಲ್ಲಿ ಹಿಡ್ಕೋತದ ಅವ್ರನ್ನ. ಇಲ್ಲಿ ಹೊಡೆದು ಸಾಯ್ಸಾಕಿದ್ಮೇಲೆ ಅವ್ರಿಗೆ ಕಾಲಿಲ್ಲಿ ಹಿಡ್ಕೊಂಡು ಕಾಲನ್ನ ಕಚ್ಕೊಂಡು ಇಲ್ಲಿಂದ
ಇವತ್ತು ಬನ್ನೇರುಘಟ್ಟದಲ್ಲಿ ಇದೇವೆ ನಾವು. ಬನ್ನೇರುಘಟ್ಟ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಚಿಕ್ಕ ಮಾದಯ್ಯ ಮಖನ ಆನೆ ತುಳಿತಕ್ಕೆ ಅಂದ್ರೆ ಕಾಡಾನೆ ತುಳಿತಕ್ಕೆ ಬಲಿಯಾಗ್ತಾರೆ. ಅದು ಇದೇ ಜಾಗದಲ್ಲಿ ಅವ್ರು ಬಲಿಯಾಗುದು. ಹೀಗಾಗಿ ಆ ಆನೆಯನ್ನು ಹಿಡಿಲಿಕ್ಕೆ ಕರ್ನಾಟಕದ ಖ್ಯಾತ ಆನೆಗಳಾದ ಪ್ರಶಾಂತ ಇರ್ಬೋದು, ಮಹೇಂದ್ರ ಇರ್ಬೋದು, ಇದೇ ಜಾಗದಲ್ಲಿ ಬಂದಿದಾವೆ. ಹೀಗಾಗಿ ಅವತ್ತು ರಾತ್ರಿ ಅಂತ ಹೇಳಿದ್ರೆ ಒಂದು ಗಂಟೆ ಸುಮಾರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಆನೆ ಗುಂಪು ಈ ಜಾಗದಲ್ಲಿ ಇಲ್ಲೆಲ್ಲ ಬೀಡ್ ಬಿಟ್ಟಿರುತ್ತೆ. ನೀವು ನೋಡುವಂತ ಜಾಗ ನಾನೇನ್ ನೋಡ್ತಾ ಇದ್ರೆ ಅದೇ ಜಾಗದಲ್ಲಿ ಬೀಡು ಬಿಟ್ಟಿರುತ್ತೆ. ಅವತ್ ರಾತ್ರಿ ಏನೆಲ್ಲ ಆಯ್ತು ಯಾಕಂತ ಹೇಳಿದ್ರೆ ಅವತ್ತಿಲ್ಲಿ ಅಟ್ಬರಿ ಅವ್ರು ಏನಿದ್ದಾರೆ ಅವರು ಇಲ್ಲೇ ಇರ್ತಾರೆ. ಅವತ್ ರಾತ್ರಿ ಏನಾಯ್ತಂತ ಅವ್ರ ಹತ್ರನೇ ಕೇಳ್ತಾ ಹೋಗುವ. ಸರಿ, ಮೊನ್ನೆ ಅವತ್ ರಾತ್ರಿ ಎಷ್ಟು ಗಂಟೆಗೆ ಎಲ್ಲಿದ್ರು ಸರ್? ಅವತ್ ರಾತ್ರಿ ಏನಾಯ್ತು ಕತೆ ಅದು ಚಿಕ್ಕಮಾದಯ್ಯ ಅವ್ರದ್ದು?
ಸರ್ ಅದು ನಮಗೆ ಎಲ್ಲಿ ಇವತ್ತು ಆನೆ ಊರ್ ಕಡೆ ದಾಟ್ತದೆ, ಇವತ್ತು ಯಾರಿಗಾದ್ರೂ ತೊಂದರೆ ಕೊಡ್ತದೆ ಅಂತ ಹೇಳಿ ಅವ್ರಿಗೆ ಅವ್ರ ಮೇಲಧಿಕಾರಿ ಡಿ ಎಫ್ ಎಸ್ ಎಫ್ ರೇಂಜರ್ಗಳು ಒಂದು ಸ್ವಲ್ಪ ಕಾವಲ್ಗೆ ಹಾಕಿರ್ತಾರೆ ಚಿಕ್ಕಮಾದಯ್ಯ ಮತ್ತು ಯಡೂರವ್ರನ್ನ. ಕಾವಲ್ಗೆ ಹಾಕಿರ್ಬೇಕಾದ್ರೆ ಈ ಕಡೆ ನಮ್ಮದೊಂದು ಪಾರ್ಕ್ ಇದೆ, ಇಲ್ಲಿ ಜೂ ಒಳಗಡೆ ಆನೆ ಸಾಕಿರೋದು ಒಂದು ನಲ್ವತ್ತು ಆನೆ ಇದಾವೆ ಅವು. ಆ ಆನೆ ಅಲ್ಲಿ ಆಚೆ ಬಿಟ್ಟರು ಒಂದು ಐದುವರೆಗೆ ರಿಲೀಸ್ ಮಾಡಿದ್ರು ಅಂದರೆ ಅಲ್ಲಿಂದ ಸೀದಾ ಈ ಕಡೆ ಬರ್ತವೆ. ತಿರ್ಗಾ ಈ ಕಡೆ ನಮ್ಮದು ದೊಡ್ಡಣ್ಣನ ಕೆರೆ, ಇದು ಗದ್ದೆ ಹಳ್ಳ ಏನಿದೆ, ಈ ಗದ್ದೆ ಹಳ್ಳ ತವಿಂದ ನೋಡಿ ಹಿಂಗೆ ಇದೆ ದೊಡ್ಡ ಬಂಡೆ, ಇದು ದೊಡ್ಡ ಬಂಡೆ ಅಂತ ಈ ಜಾಗದ ಹೆಸರು. ಇಲ್ಲ ಹಿಂಗೆ ಬರ್ತದೆ ಸೀದಾ ಹೋಗಿ ಊರ ಹತ್ರ ನಿಂತ್ಕೋತೇವೆ ಎಲ್ಲ ಒಂದು ಇಪ್ಪತ್ತು ಇಪ್ ಇದು ದೊಡ್ಡಣ್ಣನ ಕೆರೆ ನೋಡಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ದೊಡ್ಡಣ್ಣನ ಕೆರೆ.
ದೊಡ್ಡಣ್ಣ ಕೆರೆ ಅಂದ್ರೆ ಅದು
ಆ ದೊಡ್ಡಣ್ಣನ ಕೆರೆ ಇದು ಗದ್ದೆ ಹಳ್ಳ ಅಂತ ಹೇಳಿ. ಸೀದಾ ಅಲ್ಲಿಂದ ಹಿಂಗೆ ಬರ್ತವೆ. ಇಲ್ಲಿ ಬಂದು ಆನೇನು ಮಾಡ್ತವೆ, ಅಲ್ಲಿ ಮುಂದೆ ನಮ್ಮ ಊರಿಗೆ ಹೋಯ್ತವೆ, ನಮ್ಮೂರು ನಮ್ಮೂರ ಪಕ್ಕಕ್ಕೆ ಹೋಯ್ತವೆ. ತಿರ್ಗಿ ಅಲ್ಲಿಂದ ಓಡ್ಸ್ಕೊಂಡು ಬರ್ತಾರೆ ಮಾದಯ್ಯನೂ ಚಿಕ್ಕ ಮಾದಯ್ಯನೂ ಮತ್ತೆ ಯಡೂರವರು. ಓಡ್ಕೊರ್ಬೇಕಾದ್ರೆ ಆನೆ ಇಲ್ಲ ಸಿ ಈ ಥರ ಓಡ್ ಬಂದಿರುತ್ತೆ, ಇಲ್ಲಿಂದ ಜೋರಾಗಿ ಫಾಸ್ಟಾಗಿ ಹಿಂಗೆ ಬಂದಿರುತ್ತೆ. ಆನೆ ಮುಂದಕ್ಕೆ ಪಾಸ್ ಆಯ್ತಲ್ಲ ಅಂತ ಹೇಳಿ ಈ ಕಡೆ ಚಿಕ್ಕ ಮಾದಯ್ಯರು ಈ ಬಂಡೆ ಮೇಲೆ ಇಲ್ಲೇ ನಡ್ಕೊಂಡು ಹಿಂಗೆ ಬರ್ತಾರೆ. ಹಿಂಗೆ ಆನೆ ನೋಡಿ ಗಿಡದ ಪಕ್ಕದಲ್ಲಿ ನಿಂತಿರುತ್ತೆ ಸರ್. ಅಲ್ಲಿ ಈ ಬಂಡೆ ಮೇಲೆ ಬರ್ತಾ ಇರ್ತಾರೆ ಹಿಂಗೆ. ಆನೆ ಅದು ಆನೆ ಸೀದಾ ಹೊರಟೋಗಿದೆ ಅಂತ ಅವ್ರಿಗೆ ಬಂಡೆ ಮೇಲೆ ಬರ್ತಾರೆ. ಆನೆ ಹಿಂಗೆ ಹೋಗಿರಲ್ಲ, ಇಲ್ಲಾಸ್ ಬಂದು ನೋಡಿ ಗಿಡದ ಹತ್ರ ನಿಂತ್ಕೊಂಡಿರ್ತದೆ.
ಯಾವುದು ಕಾನೆ ಈ ಗಿಡದ
ಹೌದು, ಮಕನ ಬಂದು ಇಲ್ಲಿ ನಿಂತಿರ್ತದೆ. ಜೂ ಆನೆಗಳು ಈ ಕಡೆ ಮುಂದಕ್ಕೆ ಪಾಸ್ ಆಗಿರ್ತವೆ.
ಅಂದ್ರೆ ಅವು ಎರಡು ಒಟ್ಟಿಗೆ ಫ್ರೆಂಡ್ಸ್ ಆಗೇ ಇರ್ತಾವೆ.
ಹೌದು, ಎರಡು ಜೊತೆಲಿ ಇರೋವು ಜೂ ಆನೆನು ಮಕನವೆಲ್ಲ. ಇವರು ಎಲ್ಲಿ ಅಲ್ಲಿಂದ ಬಂದು ಇಲ್ಲಿ ಒಂದ್ ಸ್ವಲ್ಪ ನೋಡಿ ಇಲ್ಲಿ ಬಂದಿರ್ತಾರೆ ಈ ಬಂಡೆ ಹತ್ರ ನೋಡಿ, ಗಿಡದ ಗಿಡದ ಪಕ್ಕದಿಂದ ಅಲ್ಲಿಂದ ಓಡ್ಸ್ಕೊ ಬಂದಿರುತ್ತೆ. ಇಲ್ಲಿಂದ ಇಲ್ಲಿಂದ ಬರ್ತದೆ ಸರ್. ಇಲ್ಲಿಂದ ಬಂದು ನೋಡಿ ಇಲ್ಲಿ ಬಂದು ಗಿಡ ನೋಡ್ಕೊಂಡು ಹಿಂಗ್ ಕ್ರಾಸ್ ಆಯ್ತಾರೆ. ಅಷ್ಟೊತ್ತಿಗೆ ಹಿಂಗ್ ಬಂದು ಇಲ್ಲಿ ಹಿಡ್ಕೋತದ ಅವ್ರನ್ನ. ಇಲ್ಲಿ ಹೊಡೆದು ಸಾಯ್ಸಾಕದ್ಮೇಲೆ ಅವ್ರಿಗೆ ಕಾಲಿಲ್ಲಿ ಹಿಡ್ಕೊಂಡು ಕಾಲನ್ನ ಕಚ್ಕೊಂಡು ಇಲ್ಲಿಂದ ಕಾಲು ಕೈಯ ಬಾಯಲ್ಲೇ ಕಚ್ಕೊಂಡು ಈ ತರ ಹಿಂಗೆ ಇಲ್ಲಿ ಬಿದ್ದಿರ್ತಾರೆ ಮಾದಯ್ಯರು. ಇಲ್ಲಿ ಬಿದ್ದಿದ್ರು ಆನೆ ಇಲ್ಲಿ ಇಲ್ಲಿ ತಗೊಬಂದು ಇಲ್ಲಿ ಬಿಸಾಕ್ಬಿಟ್ಟು ಆನೆ ಹೋಗಿ ನೋಡಿ ಈ ಗಿಡದ ಹತ್ರ ನಿಂತ್ಕೊಂಡಿರ್ತದೆ, ಈ ಮರದ ಹತ್ರ. ಹಾ, ಈ ಮರತಾವ ಆನೆ ನಿಂತಿರ್ತದೆ. ಆಮೇಲೆ ಆನೆ ಕಿಚ್ಚಾದ್ಮೇಲೆ ಹಿಂದೆ ಯಡೂರವ್ರು ಇದ್ರಲ್ಲ, ಅವ್ರು ಅಲ್ಲಿಂದ ತಿರ್ಗಾ ರಿಟರ್ನ್ ಹಿಂಗೆ ಬರ್ತಾರೆ. ಇಲ್ಲಿಂದ ಬರ್ಬೇಕಾದ್ರೆ ಫಸ್ಟ್ ಮಾದಯ್ಯ ನೋಡೋದಿಲ್ಲ, ಇಲ್ಲಿ ಆನೆ ನಿಂತಿರ್ತದಲ್ಲ, ಇಲ್ಲಿ ಬಂದು ಪಟಾಕಿ ಗಿಟಾಕಿ ಹೊಡೆದು ಆನೆ ನಂಗೆ ಕೆಳಗಡೆ ಓಡಿಸ್ಬಿಟ್ಟು ಇವ್ನು ಎತ್ಕಡೆ ಹೋದಂಥ ಬ್ಯಾಟ್ರಿ ಬಿಟ್ಟು ನೋಡ್ಬೇಕಾದ್ರೆ ಅಲ್ಲಿ ಚಪ್ಪಲಿ ಅಲ್ಲಿ ಚಪ್ಪಲಿ ಮತ್ತು ಬ್ಯಾಟ್ರಿ ಟಾರ್ಚ್ ಎಲ್ಲ ಅಲ್ಲಿ ಬಿದ್ದಿರ್ತದೆ. ಅಲ್ಲಿಂದ ಮಾದಯ್ಯ ಇಲ್ವಲ್ಲ ಅಂತ ಹುಡ್ಕೊ ಬಂದಾಗ ಮಾದಯ್ಯರು ಇಲ್ಲೇ ಬಿದ್ದಿರ್ತಾರೆ ಸರ್. ಇಲ್ಲಿ ಇಲ್ಲಿ ಬಿದ್ದಿರ್ತಾರೆ ಮಾದಯ್ಯರು ಬಿದ್ದಿರ್ತಾರೆ. ಆಮೇಲೆ ಫೋನ್ ಮಾಡ್ತಾರೆ ಎಲ್ಲ ಕಡೆ, ನಮಗೆಲ್ಲ ಹನ್ನೆರಡುವರೆಗೆ ಆನೆ ತುಳಿದು ಸಾಯ್ಸಾಕ್ಬಿಟ್ಟದೆ ಬನ್ರಿ ಮಾದಯ್ಯರ್ನಂತ. ಅಲ್ಲೇ ಎದ್ದು ಬಿದ್ದು ಬರ್ತೀವಿ, ಆನೆ ಇಲ್ಲೇ ಇರ್ತದೆ ಸರ್. ನಾವು ಅಷ್ಟು ಜನ ಊರವರೆಲ್ಲ ಬಂದು ಇಲ್ಲೇ ಕಾವಲು ಇರ್ತೀವಿ ನೈಟೆಲ್ಲ. ಡಿ ಎಫ್ ಎಸ್ ಎಫ್ ಮತ್ತು ನಮ್ಮ ಡಿ ಎಸ್ ಬಿ ಎಲ್ಲರೂ ಸ್ಟಾಫ್ ಎಲ್ಲ ಬಂದಿರ್ತಾರೆ. ನಾವು ಬಾಡಿ ಎತ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ, ನಾವು ಬಾಡಿ ಕೊಡೋದಿಲ್ಲ. ಹಂಗಾಗಿ ನಾವು ಇಲ್ಲೇ ನಮ್ಗೆ ನ್ಯಾಯ ಸಿಗೋ ಗಂಟ ಕೊಡೋದಿಲ್ಲ ಅಂತ ಹೇಳ್ತೀವಿ. ರಾತ್ರಿ ಹನ್ನೆರಡುವರೆಗೆ ಬಂದರೆ ಬೆಳಗ್ಗೆ ಆರು ಗಂಟೆವರೆಗೂ ಇಲ್ಲೇ ನಮ್ಮದೇ ಒಂದು ಸ್ವಲ್ಪ ನ್ಯಾಯ ತೀರ್ಮಾನ ಕೊಡೋ ಗಂಟ, ನಮ್ಗೆ ನ್ಯಾಯ ಸಿಗೋ ಗಂಟ ಕೊಡೋದಿಲ್ಲ ಅಂತ ಹೇಳಿ ಇಲ್ಲೇ ಮಾಡ್ಕೊಂಡಿರ್ತೀವಿ. ಹಂಗಾಗಿ ಆನೆ ನಾವು ಇಲ್ಲೇ ಇದ್ರು ಕೂಡ ಇಲ್ಲೇ ಕಿರ್ಚ್ಕೋತಾ ಇರ್ತದೆ.
ಇದೆಯಲ್ಲ
ಅವತ್ತೇ ಹಾಕಿರೋದು ಇದು ಲದ್ದಿ.
ಯಾವುದು
ಇದು ಆ ಚಿಕ್ಕ ಮಾದೇನು ಹೊಡೆದ್ರಲ್ಲ, ಅದು ಇಲ್ಲಿ ಹೊಡೆದ್ಬಿಟ್ಟು ಅವ್ರನ್ನ ಬಿಸಾಕ್ಬಿಟ್ಟು ಹೋಗಿ ಅವತ್ತು ಹಾಕಿರೋದೇ ಲದ್ದಿ ಇದು. ಅವತ್ತೇ ಹಾಕಿದ ಆನೆ ಲದ್ದಿ ಇದು ಸರ್. ಇದು ಮೂರು ಮೂರು ಕಡೆ ಹಾಕಿದೆ, ಇಲ್ಲೊಂದು ಹಾಕಿದೆ. ಹಿಂಗೆ ಹೊಡೆದು ಹಿಂಗೆ ಹೋಗಿರ್ತದೆ. ಇಲ್ಲೇ ಅವ್ರ ಎಲ್ಲ ಅಧಿಕಾರಿಗಳು ಕೇಳ್ಕೊತಾ ಇರ್ತಾರೆ, ಆನೆ ಎಲ್ಲ ಇಲ್ಲೇ ಬಡ್ಕೋತಾ ಇರ್ತದೆ. ಆನೆ ಇಲ್ಲವೇ ಬೇಡ ನಡೀರಿ ಎತ್ಕೊಡ್ರಿ ಬಾಡಿ ಅಂತ ಹೇಳ್ತಾರೆ. ಆನೆ ಇದ್ರು ಪರವಾಗಿಲ್ಲ, ನಾವು ಆನೆ ಜೊತೆಲಿ ಇದ್ದವ್ರು ಅವಾಗಿನ ನಮ್ಮ ತಾತ ಮುತ್ತಾತರ ಕಾಲದಿಂದ ಆನೆ ಜೊತೆಲಿ ಬೆಳೆದಿರೋದು, ನಾವು ಕಾಡು ಒಟ್ಟಿಗೆ ಬೆಳೆದಿರೋದ್ರಿಂದ ಆನೆ ಬಗ್ಗೆ ಏನಂತ ಗೊತ್ತು, ನಮ್ಗೆ ನ್ಯಾಯ ಸಿಗೋ ಗಂಟ ನಮ್ಮನ್ನ ಸಾಯಿಸಿದ್ರು ಪರವಾಗಿಲ್ಲ ಅಂತ ಹೇಳಿ ನಾವು ಇಲ್ಲೇ ಮಾಡ್ಕೊಂಡಿರ್ತೀವಿ ಸರ್. ಆನೆನ ಇಲ್ಲೇ ಇರುತ್ತೆ ಸರ್. ನೋಡಿ ಇಲ್ಲಿ ಮರ ಕಾಣ್ತದಲ್ಲ, ಈ ಮರ ಕಾಣಿಸೋ ಹತ್ರ ಆನೆ ಇರ್ತದೆ.
ಈ ಜಾಗದಲ್ಲಿ ಬೆಂಕಿ ಹಾಕೊಂಡಿದ್ವಿ. ಈ ಜಾಗದಲ್ಲೆಲ್ಲ ಬೆಂಕಿ ಹಾಕೊಂಡು ಈ ಕಡೆ ಎಲ್ಲ ಇರ್ತಾವೆ ಆನೆಗಳು. ಇಲ್ಲೆಲ್ಲ ಬೆಂಕಿ ಹಾಕೊಂಡಿದ್ವಿ ನೋಡಿ, ಇಲ್ಲ ಅಂತ ಕುತ್ಕೊಂಡಿರ್ತೀವಿ ನೋಡಿ. ಬೆಂಕಿ ಹಾಕೊಂಡು ಆನೆ ನೋಡಿ ಇಲ್ಲಿ ನಿಂತಿರುತ್ತೆ ಎಲ್ಲ ಇಲ್ಲಿ ಕೂತಿರ್ತೀವಿ. ಆನೆ ನೋಡಿ ಇಲ್ಲಿ ಬಿದಿರಲ್ಲಿ ನೋಡಿ ಮರದ ಹತ್ರ ನಿಂತಿರ್ತದೆ ಇಲ್ಲಿ ಆನೆ.
ಎಲ್ಲಿ ಆನೆಗಳು
ಮಕ್ನ ಅದೆಲ್ಲ ಇಲ್ಲಿ ಇರ್ತದೆ ಸರ್. ಇಲ್ಲಿ ಮಕ್ನ ಮತ್ತೆ ಜೂ ಆನೆಗಳೆಲ್ಲ ಇರ್ತವೆ ಸರ್, ಒಟ್ಟೊಟ್ಟಿಗೆ ಇರ್ತವೆ ಸರ್.
ಎಲ್ಲ ಒಟ್ಟೊಟ್ಟಿಗೆ ಇದೆ. ಹಾ
ಆ ಒಟ್ಟೊಟ್ಟಿಗೆ ಇರೋದ್ರಿಂದ ಇಲ್ಲೆಲ್ಲರೂ ನಾವು ಗಲಾಟೆ ಮಾಡ್ತೀವಿ. ಎಷ್ಟು ಗಲಾಟೆ ಮಾಡಿದ್ರು ಅದು ಆನೆ ಹೋಗೋದೇ ಇಲ್ಲ.
ಹಾ
ನಮ್ಮನ್ನೇ ಅಟ್ಯಾಕ್ ಮಾಡೋಂಗೆ ಕಿರ್ಚ್ಕೊಳ್ಳೋದು, ಗಲಾಟೆ ಮಾಡೋದು ಎಲ್ಲ ಇಲ್ಲೇ ಮಾಡ್ತಾ ಇರ್ತದೆ.
ಹ್ಮ್
ಬೆಳಗಾನ ಇಲ್ಲೇ ಇರ್ತದೆ. ಅಧಿಕಾರಿಗಳಿಗೆ ಭಯ, ಇನ್ಯಾರ್ಗಾನ ಹೊಡೆದು ಬಿಡ್ತದೆ ಹಂಗೆ ಹಂಗೆ ಅಂತೇಳಿ.
ಹ್ಮ್
ಆಮೇಲೆ ಬೇಡ ಬನ್ರಿ ಎತ್ಕೊಂಡು ಹೊಂಟೋಗ್ಬಿಡೋಣ ಬಾಡಿ ಅಂತ, ಇಲ್ಲ ಸರ್ ಬಿಡೋದಿಲ್ಲ ನಾವು ಬಾಡಿ, ನಮ್ಗೆ ನ್ಯಾಯ ಸಿಕ್ಕೋಗಂಟ ಅಂತೇಳಿ ಇಲ್ಲಿ ಮಾಡಿದ್ವಿ. ಅವರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬಂದಿರ್ತಾರೆ ಚಿಕ್ಕಮದಯ್ಯವರು. ಇಪ್ಪತ್ತೈದು ವರ್ಷ ಸರ್ವಿಸ್ ಇರೋರ್ನೇ ಇಲ್ಲಿ ಊರ ಪಕ್ಕದಲ್ಲೇ ಹೊಡೆದಾಕಿದೆ ಅಂದರೆ ನಮಗೆ ಒಂದು ಸ್ವಲ್ಪ ರಾಗಳ್ಳಿ ಬೆಟ್ಟ ಅಂತ ಅದು.
ಹಾ
ಈ ಕಡೆ ಕಾಣಿಸೋದು ಚಿಕ್ಕರಾಗಳಿ ಬೆಟ್ಟ, ಈ ಕಡೆ ಕಾಣಿಸ್ತಾರೋ ಚಿಕ್ಕರಾಗಳಿ ಬೆಟ್ಟ. ನಮ್ಮವ್ರು ಅವಾಗ ಎಲ್ಲ ನಾವು ನಮ್ಮವ್ರು ಯಾರು ಸತ್ತೋದ್ರೆ ಅವಾಗೆಲ್ಲ ತಗೊಂಡೋಗಿ ಅಲ್ಲಿ ಒಂದು ಕಲ್ ಥರ ಗುಹೆ ಥರ ಮಾಡಿ ಅದ್ರೊಳಗಡೆ ಹೆಣ ಕುಂಡ್ರಿಸ್ಬಿಟ್ಟು.
ಆಮೇಲೆ ಇದು ನಾವು ನೋಡ್ತಾ ಇದ್ದೇವಲ್ಲ ಈ ಕಲ್ಲು, ಇದೇನಿದು?
ಇದು ರಾಗಳಿ ಬೆಟ್ಟ ಇದು ನೋಡಿ.
ಹಾ
ಇಲ್ಲೊಂದು ಗುಂಡು ಕಾಣಿಸುತ್ತಲ್ಲ ಇದು, ಇಲ್ಲೊಂದು ಚಿಕ್ಕದೊಂದು ಕಲ್ಲು ಕಾಣಿಸ್ತದೆ ನೋಡ್ರಿ, ಅದು ಅದು ಒಂಟ್ಗುಂಡು ಅಂತ ಹೇಳಿ.
ಹಾ ಹೌದು.
ಅದು ಆ ಒಂಟ್ಗುಂಡು ಹತ್ರನೇ ಒಬ್ಬರು ಮಾದಯ್ಯನವ್ರನ್ನ, ದೊಡ್ಡ ಮಾದಯ್ಯನವ್ರನ್ನ ನಾವು ಗುಂಡು ಹತ್ರ ಹೊಡೆಯಿತು.
ಯಾವುದು?
ಅದು ಒಂದು ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಮೂರರಲ್ಲಿ ಆ ಒಂಟ್ಗುಂಡು ಹತ್ರನೇ ಹೊಡೆದಿದ್ದು ಅವ್ರಿಗೆ.
ಹ್ಮ್ ಹ್ಮ್
ಆಮೇಲೆ ನೋಡಿ ಇಲ್ಲಿ ಇದು ಕಾಣಿಸೋದು ಮುನಿನಗರ ಅಂತ ಹೇಳಿ,
ಇವೆರಡು ಗುಂಡ ಏನಿದು ಗುಡ್ಡ ಇದು?
ಅದು ಮುನಿನಗರ ಗುಟ್ಟೆ ಸರ್. ಅದು ಅದು ಮುನಿನಗರ ಪಕ್ಕದಲ್ಲಿದೆ.
ಇದೆಲ್ಲಿದೆ ಇದು?
ಅದು ಫಾರೆಸ್ಟ್ ಒಳಗಡೆ ಇಲ್ಲ, ಅದು ಫಾರೆಸ್ಟ್ ಒಳಗಡೆ ಇದೆ.
ಹಾ
ಸೆಂಟ್ರಲ್ ಊರಿದೆ ಸರ್, ಗುಳ್ಳಟ್ಟಿ ಮತ್ತು ಮುನಿನಗರ ಅಂತ ಇದೆ. ಮುನಿನಗರ ಅಂದ ಆ ಕಡೆ ಇದು ಗುಡ್ಡೆ ಅಂತ ಇದೆ. ಅಲ್ಲಿ
ಅದು ಆ ಗುಡ್ಡ ಯಾವ್ದು? ಅದೆಲ್ಲ ಶಿವಗಂಗೆ ಬೆಟ್ಟ ಅಂದ್ರಲ್ಲ.
ಶಿವಗಂಗೆ ಬೆಟ್ಟ ಈ ಕಡೆ ಕಾಣಿಸುತ್ತೆ ನೋಡಿ ಸರ್. ಅಲ್ಲಿ ಆ ದೊಡ್ಡ ಲೈನ್ ಕಂಬ ಕಂಡಾಗೆ ಕಾಣಿಸ್ತಾ ಇದೆ ನೋಡಿ ಸರ್ ಶಿವಗಂಗೆ ಬೆಟ್ಟ, ಮಂದಿ ಮಂದಿ ಥರ ಕಾಣಿಸ್ತಾ ಇದೆ ಅದು.
ಹಾ ಹಾ ಹಾ
ಅದು ಶಿವಗಂಗೆ ಬೆಟ್ಟ ನೋಡೋದು ಸೌಂದರ್ಗದ ಬೆಟ್ಟ, ಮಾಗಡಿ ಸೌಂದರ್ಗ ಬೆಟ್ಟ ಅದು.
ಇದು
ಇದು ಹಿಂಗೋದ್ರೆ ಬಸವಂತಾರ ಅಂತ ಬರ್ತದೆ ಸರ್ ಇದು ಬಸವಂತಾರು.
ಹ್ಮ್
ಈ ಕಡೆ ಬಂದರೆ ಕಬ್ಬಾಳ್ ಬೆಟ್ಟ ಇದು ನೋಡಿ ಸರ್, ಕಬ್ಬಾಳಮ್ಮ ಅಂತ ಹೇಳ್ತೀವಲ್ಲ ನಾವು ಕನಕಪುರ ನೋಡಿ.
ಹ್ಮ್
ಇವೆರಡು ಬೆಟ್ಟಕ್ಕೆ ಈ ಸೆಂಟ್ರದೊಂದು ಬೆಟ್ಟದೆಲ್ಲ ಇದರಿಂದ ಆ ಕಡೆ ಕಾಣಿಸೋದೆ ಕಬ್ಬಾಳ್ ಬೆಟ್ಟ. ಇದೆಲ್ಲ ಕಬ್ಬಾಳ್ ಬೆಟ್ಟ.
ಹ್ಮ್
ಅದು ಸುಂಕಿನ ಕಲ್ಲು, ಅದು ಗುಂಡಪ್ಪನ ಗುಡಿ ಬೆಟ್ಟ ನೋಡೋದು ಆರೋಳಿ ಬೆಟ್ಟ. ಈ ಕಡೆ ಕಾಣಿಸೋದು ಜೇನ್ ಕಲ್ಲು, ಈ ಕಡೆ ಕಾಣ್ ಈ ಕಡೆ ಕಾಣಿಸೋದು ಜೇನ್ ಕಲ್ಲು ಇದು ಸೆಂಟ್ರಲ್ಲಿ.
ಅದು ಹಾ
ಅದರಿಂದ ಮುಂದೆ ಬಿಳೆಕಲ್ ಬೆಟ್ಟ ಸರ್ ಅದು. ಹಾಂ, ಅದು ಕಡೆ ಕಾಣಿಸುತ್ತಲ್ಲ ಆ ಲಾಸ್ಟಲ್ಲಿ ದೊಡ್ಡ ಬೆಟ್ಟ, ಅದು ಬಿಳೆಕಲ್ ಬೆಟ್ಟ.
ಸ್ವಲ್ಪ ಹಾ
ಅದು ಮರಳಾಡಿಂದ ಮುಂದೆ ಇರೋದು ಬಿಳೆಕಲ್ ಬೆಟ್ಟ ಅದು. ಇಲ್ಲಿ ಏನು ಮಾರ್ಕ್ ಬಿದ್ದಿದೆಯಲ್ಲ ಸರ್ ಹಿಂಗೆ ಅಲ್ಲಿಂದ ಕಾಣಿಸ್ತಾ ಇದೆ ಮಾರ್ಕ್. ಇದು ಹಗ್ಗ ಹಗ್ಗ ಥರ. ಇದು ಸಾಕಿರೋ ಆನೆ, ಜೂ ಆನೆ ಬಂದಿರೋದು, ಚೈನ್ ಎಳ್ಕೊಂಡು ಬಂದಿರೋದು. ಕಾಲಕ್ಕೆ ಒಂದು ಚೈನ್ ಹಾಕಿರ್ತಾರೆ, ಆ ಚೈನ್ ಎಳ್ಕೊಂಡು ಬಂದಿರೋದು ಇದು.
ಹಾ ಇದು ಮಾರ್ಕಿಂದಾನೇ ಗೊತ್ತಾಗುತ್ತೆ.
ಇದ್ರ ಮಾರ್ಕಿಂದ ಜೂ ಆನೆ ಯಾವುದು ಅಂತ ಗೊತ್ತಾಗುತ್ತೆ.
ಹಾ
ಕಾಲಲ್ಲಿ ಈ ಥರ ಎಲ್ಲ ಒದ್ದಿ ಈ ಮಣ್ಣೆಲ್ಲ ತೆಗೆದು ಹಿಂಗೆ ಮೇಲೆ ಹರ್ಚ್ಕೊಂಡಿರೋ ಸರ್ ಇದು ಈ ಮಣ್ಣನ್ನ.
ಈ ಮಣ್ಣನ್ನ
ಅದಕ್ಕೆ ಅದೊಂಥರ ಖುಷಿ ಸರ್. ಅದು ಮಣ್ಣು ಹರ್ಚ್ಕೊಂಡ್ರೆ ಅದ್ರ ಮೈ ಮೇಲೆ ಏನಾದ್ರೂ ಸೊಳ್ಳೆ ಗಿಳ್ಳೆ ಏನಾರ ಕಚ್ಚಿದ್ದ ಅಂತ ಕಾ ಇದಾದರೆ ಓ ಹೋಗ್ಲಿ ಅಂತ ಹಾಕೋತದೆ. ಒಂದು ಸ್ವಲ್ಪ ಮಳೆ ತಾವೈತಲ್ಲ, ಆ ತ್ಯಾವಕ್ಕೆ ಮಣ್ಣು ಕೆರೆದು ಎತ್ತಿ ತಲೆ ಮೇಲೆ ಹಾಕೋತದೆ ಹಿಂಗೆ.
ಹ್ಮ್ ಅಲ್ಲಿ ಹೊಡೆದು ಇಲ್ಲಿ
ಇದೇ ಅಲ್ಲಿ ಆನೆ ಹೊಡೆದಾಕ್ಬಿಟ್ಟು ಇಲ್ಲಾಸ್ ಬಂದು ನೋಡಿ ಇಲ್ಲಾಸ್ ಹಿಡಿದು ಇದೇ ಡೈರೆಕ್ಷನಲ್ಲಿ ಇಲ್ಲಾಸ್ ಹಿಂಗೆ ಹಿಂಗಾಸ್ ಹಿಡಿದು ಹಿಂಗೆ ಹಿಂಗೆ ಹೋಗಿರ್ತದೆ ಸರ್. ಹಿಂಗೆ
ಅಲ್ಲ, ಅದು ಈ ತರ ಕಲ್ಲಿದ್ರೆ ಇಳಿಯುತ್ತದು.
ಇಳಿದಿದೆಯಲ್ಲ ನೋಡಿ ಸರ್, ಇದೇ ಮಣ್ಣೆಲ್ಲ ಬಿದ್ದಿದೆಯಲ್ಲ, ಹೋಗಿದ್ಯಾ ಇಳೀತದೆ ಸರ್. ಅದು ಒಂದು ಐದು ಅಡಿ ಆರು ಅಡಿ ಮೇಲಕ್ಕೆ ಗುಂಡಿದ್ರು ಗುಂಡಿಗೆ ಹತ್ತದೆ ಸರ್. ಈ ಥರ ಜಂಪ್ ಮಾಡುತ್ತೆ ಅದು. ತಿರ್ಗಾ ಹಿಂಗೆ ಇಳಿದು ಹೋಗಿ ನೋಡಿ ಇಲ್ಲಾಸ್ ಬಂದಿದೆ ನೋಡಿ ಸರ್, ಇಲ್ಲಿ ಲದ್ದಿ ಹಾಕೊಂಡು ಈಗ ನೋಡಿ ಇಲ್ಲಾಸ್ ಬಂದು ನೋಡಿ ಅಲ್ಲಿ ಲದ್ದಿ ಹಾಕೊಂಡು ಈ ಥರ ಹಿಂಗೆ ವಾಪಸ್ ಹೋಗಿದೆ. ಎಲ್ಲಿ ಬೇಕಾದ್ರೂ ಹೋಯ್ತದೆ ಆನೆ.
ಹ್ಮ್
ಹೈಟಾಗಿರೋ ಜಾಗ ಅಂದ್ರೆ ಸುತ್ತ ಆನೆ ಈಗ ಎಲ್ಲೂ ಸಿಕ್ಕಬಾರ್ದು, ಆ ಥರ ಆ ಥರ ಜಾಗ ಇದ್ರೆ ಮಾತ್ರ ಹತ್ತಲ್ಲ ಅದು.
ನೋಡ ನೋಡ ಆನಿದೆ. ಹ್ಮ್
ಈ ಥರ ಜಾಗದಲ್ಲೆಲ್ಲ ಆರಾಮಾಗಿ ಓಡಾಡ್ತದೆ ಸರ್ ಅದು. ಈ ತೋಪೊಳಗಡೆನೆ ಆನೆ ಇರ್ತವೆ ಸರ್. ಇದು ಏನು ಕಾಣಿಸ್ತಾ ಇದೆಯಲ್ಲ, ಆ ಕಾಡಾನೆ ಎಲ್ಲ ಇದ್ರೊಳಗಡೆ ಇರ್ತವೆ, ಜೀವಾನೆಗಳು ಹಿಂಗೆ ಸೈಡಲ್ಲಿ ಇರ್ತವೆ. ಅಲ್ಲಿ ಐದುವರೆಗೆ ಆನೆ ಬಿಟ್ಟರೆ ಇವು ಅವ್ರ ಜೊತೆಗೆ ಹೋಗಿ ಜಾಯ್ನ್ ಆಗ್ಬಿಡ್ತಾವೆ ಸರ್. ಈಗ ಹೋಗಿ ಇದ್ರೊಳಗಡೆ ಇರ್ತಾವೆ ಸರ್ ಆನೆಗಳೆಲ್ಲ. ನೋಡಿ ಇದು ಏನು ಕಾಡು ಕಾಣಿಸ್ತಿದೆಯಲ್ಲ, ಈ ಕಾಡೊಳಗಡೆ ಇರ್ತವೆ ಸರ್ ಆನೆಗಳೆಲ್ಲ.
ಅಂದ್ರೆ ಆನೆಗಳು ಒಂದು ಸಾಕಾನೆಗಳು ಎಲ್ಲಿರ್ತಾವ
ಏನು ಸರ್ ಸೇರೋದು ಆ ಕಾ ಸಾಕಿ ಸಾಕಾನೆಗಳು ಇಲ್ಲಿ ಮುಂದೆ ಗುಟ್ಟೆ ಕಾಣಿಸ್ತದಲ್ಲ, ಈ ಗುಟ್ಟೆ ಪಕ್ಕದಾಗ ಆ ಕಡೆ ಒಂದು ಸೀಗೆಕಟ್ಟೆ ಅಂತ ಒಂದು ಕೆರೆ ಇದೆ, ಆ ಕೆರೆ ಹತ್ರ ಇರ್ತವೆ. ಅಲ್ಲ ಸಂಗ್ ರಿಲೀಸ್ ಮಾಡಿದ ತಕ್ಷಣ ಇದು ಈ ಕಾ ಈಗ ಮರದ ಇದರಿಂದ ಬಂದು ಇಲ್ಲಿ ಜಾಯ್ನ್ ಆಗ್ತವೆ ಸರ್ ಅವು. ಈ ದೊಡ್ಡಣ್ಣ ಕೆರೆ ಕಡೆಯಿಂದ ಮತ್ತೆ ಈ ಕಡೆಯಿಂದ ಎಲ್ಲ ಬಂದು ಇಲ್ಲಿ ಜಾಯ್ನ್ ಆಗ್ತವೆ. ಸಾಯಂಕಾಲ ಬಂದು ಊರ ಪಕ್ಕದಲ್ಲಿ ಇರ್ತವೆ ಆನೆ.
ಅಂದ್ರೆ ಈಗ ಆನೆ ನಿಲ್ಲು ಜಾಗನೇ ಇದು ಪೂರ್ತಿ.
ಹೌದು, ಆನೆ ನಿಲ್ಲೋ ಜಾಗನೇ ಸರ್ ಇದೆಲ್ಲ, ಆನೆ ನಿಲ್ಲೋ ಜಾಗನೇ. ಏನಿಲ್ಲ ಸರ್, ಸುಮ್ಮನೆ ಬಿದ್ರು ಊರ್ ಪಕ್ಕದಲ್ಲಿ ಬಿದ್ರಿದ್ಯಲ್ಲ ಅಲ್ಲಿಗೋಸ್ಕರ ಅದಕ್ಕೋಸ್ಕರ ಬರ್ತಾವ ಅವು.
ಸೊ ಅವತ್ತು ಇಲ್ಲಿಂತ್ರನೇ ಅವ್ರಿಗೆ ಹೊಡಿಲಿಕ್ಕೆ ಬಂದಿದ್ದು.
ಹೌದು, ಇಲ್ಲಿಂದಾನೇ ಬಂದು ಊರ್ ಪಕ್ಕಕ್ಕೆ ಹೋಗಿ ಅಲ್ಲಿಂದ ಓಡಿಸ್ಕೊಂಡು ಬರ್ಬೇಕಾದ್ರೆ ಅಲ್ಲಿ ಹೊಡೆದಾಕಿರೋ ಸರ್ ಅವ್ರನ್ನ.
ಹೌದಾ?
ಹೌದು,
ಈಗ ಒಳಗಿದೆ ಅಂತೀರ ಆನೆ?
ಇರ್ತದೆ ಸರ್, ಒಳಗಡೆ ಇದ್ದೇ ಇರ್ತವೆ ಆನೆಗಳು, ಒಳಗಡೆ ಇರ್ತವೆ.
ಕೆಳಗಿಳಿದ್ರೆ ಗ್ಯಾರಂಟಿ
ಯಾರು ಏನು ಹೇಳಕ್ಕಾಗಲ್ಲ ಸರ್, ಎಲ್ಲಿ ಯಾವ ಟೈಮ್ ಅಂತ ಗೊತ್ತಿಲ್ಲ. ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿರೋರ್ಗೆ ಹಂಗೆ ಯಾಮಾರಿಸ್ಬಿಡ್ತು ಅಂದ್ರೆ ಟೈಮು ನಮಗೆಲ್ಲ.
ಅಲ್ಲ, ಈ ಕೆಳಗಿಳಿದ್ರೆ ಗ್ಯಾರಂಟಿ ನಮ್ಗೆ ಏಟು.
ಹೌದು,
ಹ್ಮ್
ಈಗ ಇದ್ರೊಳಗಡೆ ಇದ್ರೆ ಗೊತ್ತಾಗಲ್ಲ, ಸೈಲೆಂಟಾಗಿ ನಿಂತ್ಕೊಬಿಟ್ರೆ ಗೊತ್ತಾಗಲ್ಲ ಸರ್, ಮಲ್ಕೊಂಡಿದ್ರೆ ಗೊತ್ತಾಗಲ್ಲ. ಅದೇನಾದ್ರೂ ನಿಂತ್ಕೊಂಡಿದ್ರೆ ಇದು ಮರ ಏನಾದ್ರು ಹಿಂಗೆ ತೊಳ್ಳೋದು ಮಾಡೋದು ಹಿಂಗೆ ಉಜ್ಜೋದು ಏನಾದ್ರು ಮರನ ಈ ಥರ ಉಜ್ಜೋದು ಮಾಡಿದ್ರೆ ಮರ ಈ ಥರ ಆಡಿದ್ರೆ ಮಾತ್ರ ಗೊತ್ತಾಗುತ್ತೆ ಆನೆ ಇದೆ ಅಂತ. ಹೌದು, ಇಲ್ಲಾಂದ್ರೆ ಏನನ್ನ ಕಡ್ಡಿ ಅದು ಯಾವ್ದೋ ಮರ ಗಿಡ ಮುರಿಯೋದು, ಲಟಾರ್ ಮುರಿಯೋದು, ಅದು ಇದು ಈ ಥರ ಮುರಿಯೋದೆಲ್ಲ ಸೌಂಡ್ ಮಾಡ್ತದಲ್ಲ, ಸೌಂಡ್ ಮಾಡಿದಾಗ ಕೇಳಿಸ್ಕೊಂತೀವಿ.
ಹ್ಮ್
ಇಲ್ಲಾಂದ್ರೆ ಅದ್ರ ಹೆಜ್ಜೆ ಗುರ್ತು ಬಿದ್ದಿರ್ತದಲ್ಲ, ಆ ಸೊಪ್ಪು ನೋಡ್ತೀವಿ ನಾವು.
ಹ್ಮ್ ಹ್ಮ್
ಈ ಥರ ಸೊಪ್ಪು ಇರುತ್ತೆ ಸರ್ ಹಿಂಗೆ. ರಾತ್ರಿ ಹೋಗಿರೋ ಆನೆ ಇದು, ಈ ಥರ ಈ ಸೊಪ್ಪು ಇದು ರಾತ್ರಿ ಹೋಗಿರೋ ಆನೆ ಅಂತೀವಿ.
ಹ್ಮ್ ಇದು ರಾತ್ರಿ ಇದು
ಇದು ಇದು ರಾತ್ರಿ ಇದು. ನಾವು ಇವಾಗ ಫ್ರೆಶ್ ಆಗಿ ಆನೆ ಹೋಗಿದೆ ಅಂತ ನೋಡ್ಬೇಕಂದ್ರೆ ನೋಡಿ ಈ ಥರ ಆಗಿರ್ತದೆ ಸರ್ ಇದು. ನೋಡಿ ಈ ಥರ ನೋಡಿ ಈ ಥರ ಆಗೋಗ್ಬಿಟ್ಟಿರ್ತದೆ.
ಹಾ
ಇದನ್ನ ನೋಡ್ತೀವಿ, ಇದನ್ನು ನೋಡ್ತೀವಿ. ಇದು ರಾತ್ರಿ ಹೋಗಿರೋದು, ಇದು ಇವಾಗ ಆನೆ ಇಲ್ಲೆಲ್ಲ ಜಸ್ಟ್ ಮುಂದೆ ಪಾಸ್ ಆಗಿದೆ ಅಂತ ನಾವು ಈ ಥರದಲ್ಲಿ ನೋಡ್ಕೋತೀವಿ ಸರ್.
ಗುರುತು ಹಿಡಿತೀವಿ.
ಹೌದು, ಹಂಗಾಗಿ ಆನೆ ಇಲ್ಲೆಲ್ಲ ಹತ್ರ ಹೋಗಿದೆ ಅಂದ್ರೆ ನಾವು ಆ ಜಾಗ ಬಿಟ್ಟು ಬೇರೆ ಕಡೆ ಹೋಗ್ತೀವಿ.
ಹಾ ಇದು ಹೇಗೆ ನಿಮ್ ಬೇರೆ ಬೇರೆ ಆನೆಗಳನ್ನ ಹೇಗೆ ನಾವು ಕಂಡು ಹಿಡಿಬಹುದು ಇದಾವಂತ
ಬೇರೆ ಬೇರೆ ಆನೆ ಅಂದ್ರೆ ನಾವು ಕಾಡಲ್ಲಿ ಓಡಾಡಿದ್ರೆ ಮಾತ್ರ ಗೊತ್ತಾಗುತ್ತೆ ಸರ್ ಹೆಂಗೇನು ಅಂತ.
ಆನೆ ಹೋಗಿದೆ ಅಂತ.
ಹೌದು, ಹೋಗಿದೆ ಅಂತ ಕಂಡುಹಿಡಿಬೋದು.
ಈಗ ಇದು ಯಾವಾಗ ಬಂದಿದೆ ಅಂತೀರಾ ಇಲ್ಲಿ?
ಇದು ರಾತ್ರಿ ಹೋಗಿರೋದು ಸರ್ ಇದು.
ರಾತ್ರಿ ಬೆಳಗಿನ ಜಾವ ಒಂದು ಮೂರು ನಾಲ್ಕು ಗಂಟೆಗೆ ಹೋಗಿರೋದು ಆನೆ ಇದು.
ಹೌದಾ?
ಹೌದು ಹೌದು, ಹಿಂಗೆ ಗಾಳಿ ಈ ಕಡೆಯಿಂದ ಏನು ಬೀಸ್ತಾ ಇದೆಯೋ, ನಾವು ಈ ಕಡೆಯಿಂದ ಹೋದ್ರೆ ನಮ್ಮ ಆಪೋಸಿಟ್ ಆನೆ ಇದ್ರೆ ನಮ್ಮ ಸ್ಮೆಲ್ ಮಾತ್ರ ನಮ್ಮ ಗಾಳಿ ಅದಕ್ಕೆ ಬೀಳ್ತದೆ, ಅದ್ರ ಗಾಳಿ ನಮ್ಗೆ ಗೊತ್ತಾಗಲ್ಲ. ನಮ್ಮ ಆಪೋಸಿಟ್ ಏನಾದ್ರು ನಾವು ಈ ಕಡೆ ಇದ್ದು ಆ ಗಾಳಿ ಬೀಸೋ ಕಡೆ ಆನೆ ಇದ್ರೆ ನಮ್ಗೆ ಆನೆ ಸೌಂಡ್ ನಮ್ಗೆ ಗೊತ್ತಾಗುತ್ತೆ.
ಗೊತ್ತಾಗ್ತಾ ಇದೆ ನಾವ್ ಇಲ್ಲಿದ್ದೇವೆ ಅಂತ ಹೇಳಿ.
ಹೌದು, ನಾವು ಹಿಂಗೆ ಇಲ್ಲಿದ್ದೀವಿ ಅಂತ ಹೇಳಿದ್ರೆ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ವರೆಗೂ ನಮ್ಗೆ ಅದು ಆನೆ ಗೊತ್ತಾಗುತ್ತೆ. ಒಂದು ಕಿಲೋಮೀಟರ್ವರೆಗೂ ಇಲ್ಲಿ ಯಾರೊಬ್ರು ಅವರೇ ಈ ಕಡೆ ಎಲ್ಲ ಇದ್ದಾರೆ ಅಂತ ಆ ಥರ ಸ್ಮೆಲ್ ಗೊತ್ತಾಗುತ್ತೆ ಅದಕ್ಕೆ.
ಹಾ, ಆದ್ರೆ ಅದು ಬರುದಿಲ್ಲ ಸಡನ್ ಆಗಿ.
ಅದು ಇದು ಯಾವ್ದಾನ ಮಕ್ಕನ ಗಿಕ್ಕನ ಅನ್ನೋ ಥರ ಆದರೆ ಮತ್ತೆ ಮಕ್ಕನ ಒಂದಿದೆ, ಒಂಟ್ಕೊಂಬ ಆನೆ ಅಂತ ಒಂದಿದೆ, ಒಂದೇ ಕೊಂಬಿದೆ ಆನೆಗೆ. ಅದು ಈ ಥರ ಮಾತಾಡೋ ಸೌಂಡ್ ಏನಾದರೂ ಕೇಳಿಸಿದ್ರೆ ಸೀದಾ ಬರುತ್ತೆ ಇಲ್ಲಿಗೆ ಅದು.
ಆನೆಗಳೆಲ್ಲ ಓಡಾಡ್ಬಿಟ್ಟಿದಾವ.
ಹೌದು ಸರ್, ಇಲ್ಲೆಲ್ಲ ಆನೆ ಓಡಾಡಿರೋ ಜಾಗನೇ ಇದೆಲ್ಲ.
ಅವರು ಎಷ್ಟು ವರ್ಷದಿಂದ ಅಂತ ಹೇಳಿದ್ರೆ ನಾವು ಹೇಳ್ತಾ ಇದ್ವಲ್ಲ, ಮಾತಾಡ್ತಾ ಇದ್ವು ನಮ್ಮ ಚಿಕ್ಕಮಾದಯ್ಯವ್ರ ಬಗ್ಗೆ.
ಚಿಕ್ಕಮಾದಯ್ಯರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ಕೊ ಬಂದಿರ್ತಾರೆ ಸರ್. ಅವ್ರು ದಿನನಿತ್ಯ ಆನೆ ಬಗ್ಗೆ ಓಡಾಡ್ದ ಹೋರಾಡೋರಾಗಿ ಯಾರು ಹೊಸ್ದಾಗೆ ರೇಂಜರು, ಫಾರೆಸ್ಟ್ರು, ಡಿ ಎಫ್ ಅವ್ರು ಯಾರು ಬರ್ತಾ ಇದ್ರು ಅವ್ರಿಗೆಲ್ಲ ಹೇಳ್ಕೊಡ್ತಾ ಇದ್ದಾರೆ ಅವರು. ಸರ್ ಆನೆ ಈ ಥರ ಹೋಯ್ತದೆ, ಆನೆ ಈ ಥರ ಬರ್ತದೆ, ನಾವು ಆನೆ ಹಿಂದೆ ನಾವು ಸ್ಟ್ರೈಟಾಗಿ ಓಡಬಾರ್ದು, ಅದನ್ನ ನಾವು ಕ್ರಾಸ್ ಮಾಡ್ಕೊಂಡು ಒಂದು ನಾಲ್ಕು ಹೆಜ್ಜೆ ಮಾತ್ರ ಮುಂದೆ ಹೋಗ್ಬೇಕು, ತಿರ್ಗಾ ರಿಟರ್ನ್ ತಿರ್ಕೋತದೆ ಅದು, ನಾವು ರಿಟರ್ನ್ ಹಿಂಗೆ ಕ್ರಾಸ್ ಕ್ರಾಸ್ ಮಾಡ್ಕೊಂಡು ಹಿಂದೆ ಬಂದರೆ ಆನೆ ಮುಂದೆ ಪಾಸ್ ಆಯ್ತಾ ಸರ್, ಅವಾಗ ನಮ್ಮ ಜೀವ ಬದುಕಿಸ್ಕೋಬೋದು ಅಂತೆಲ್ಲ ಹೇಳ್ಕೊಡ್ತಾ ಇದ್ರು. ಅವರೆಲ್ಲ ತುಂಬ ಆತಂಕ ಪಟ್ಟರು, ಹೇಳಿ ನಮ್ಗೆ ಹೇಳ್ಕೊಡ್ತಾ ಇದ್ದಂಥ ವ್ಯಕ್ತಿ ಹೊರಟೋದ್ನಲ್ಲ ಅಂತೇಳಿ ತುಂಬ ದುಃಖ ಮಾಡ್ಕೊಂಡು ಹೋದ್ರು ಅವರೆಲ್ಲ.
ಅವತ್ತು ಎಷ್ಟು ಗಂಟೆಗೆ ಹೊರಟ್ರು ಮನೆಯಿಂದ ಅವರು?
ಚಿಕ್ಕಮಾದೇವ್ರು ಸರ್ ಸಾಯಂಕಾಲ ಆರು ಗಂಟೆಗೆ ಬಿಟ್ಟಿರೋ ಸರ್ ಮನೆ. ಹೌದು, ಅಲ್ಲೇ ಊರು ಪಕ್ಕದಲ್ಲೇ ಸರ್. ಅಲ್ಲಿ ಒಂದು
ಅದೇ ಅದೇ ಅಲ್ಲ, ಏನೇನಾಯ್ತು ಅವತ್ತು ಇಲ್ಲಿ? ಅವತ್ತು ಇಲ್ಲಿ ಬಂದ್ರಂತೆ ರಾತ್ರಿ ಏನಂತೆ, ಯಾವ ಆನೆಗಳು ಬಂದ್ವಂತೆ, ಎಲ್ಲಿದ್ವಂತೆ, ಏನದು?
ಜೂ ಆನೆಗಳು, ಜೂ ಆನೆ ಜಾತಿಯಲ್ಲಿ ಮಕ್ಕನ ಬಂದಿರೋದು ಗೊತ್ತಿಲ್ಲ ಸರ್. ಅದು ಮಕ್ಕನ ಒಂಟಿನೇ, ಮಕ್ಕನ ಅಂದರೆ ನಮ್ಮ ಕಾಡಾನೆ ಏನಿದೆಯೋ ಕಾಡಾನೆ ಜಾತಿಯಲ್ಲಿ ಓಡಾಡ್ತಿದ್ದಿದ್ದು ಅದು ಮಕ್ಕ. ಹಂಗಾಗಿ ಜೂ ಆನೆಯಲ್ಲಿ ಒಂದು ಕೆಲವು ಆನೆಗಳಿಗೆ ಚೈನ್ ಹಾಕ್ತಾರೆ, ಕೆಲವು ಆನೆಗಳಿಗೆ ಚೈನ್ ಹಾಕೋದಿಲ್ಲ. ಇವ್ರೇನ್ ಮಾಡೋದು, ಇದು ಜೂ ಆನೆ ಅಂತ ಇವ್ರು ತಿಳ್ಕೊಂಡಿದ್ದಾರೆ. ಅಲ್ಲಿ ಪಟಾಕಿ ಹಾಕಿ ಓಡಿಸಿದ್ದಾರೆ ಹಿಂಗೆ ಜೂ ಆನೆ ಅಂತ ಹೇಳಿ. ಆನೆಗಳೆಲ್ಲ ಈ ತರ ಮುಂದಕ್ಕೆ ಪಾಸ್ ಆಗಿ ಓಡ್ ಬಂದುವಾಗ ಅವರು ಆನೆ ನೋಡ್ಕೊಂಡಿಲ್ಲ, ಹಾಗೆ ಹಿಂದೆ ಬಂದು ಜೂ ಆನೆ ಅನ್ಕೊಂಡು ಹೋಗಿರ್ತಾರೆ. ಅದು ಯಾಮಾರಿಸ್ಬಿಟ್ಟು ಹೊಡೆದಿರ್ತಾರೆ ಸರ್.
ಎಷ್ಟು ಗಂಟೆಗೆ ಆಗಿದೆ ರಾತ್ರಿ?
ಹನ್ನೆರಡುವರೆಗೆ, ಎರಡೂವರೆ ಎರಡೂವರೆ ಸರ್, ಎರಡೂವರೆ ಅಲ್ಲಿ ಹಿಂದೆ ಇರ್ತಾರೆ ಅವರು.
ಹಾ, ಅವರು ಇದ್ರು.
ಆನೆ ಮುಂದಕ್ಕೆ ಪಾಸ್ ಮಾಡ್ಕೊಂಡು ಮಾದ ಚಿಕ್ಕ ಮಾದ ಇಲ್ಲಿ ಬಂದಿರ್ತಾರೆ. ಇಲ್ಲಿ ಆನೆ ಕಿರ್ಚ್ಕೊಂಡೆಲ್ಲ ಗಲಾಟೆ ಜೋರಾಗಿ ಮಾಡಿರ್ತದೆ. ಇವನು ಯೋ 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 ಎಂದಿರ್ತಾನೆ ಅಷ್ಟೇ, ಯೋ ಎಂದಿದೆ ಅಷ್ಟೇ ಸೌಂಡ್, ಒಂದು ಬೇರೆ ಸೌಂಡ್ ಏನಿಲ್ಲ. ಎಲ್ಲೋ ಆನೆನ ಓಡಿಸ್ಕೊಂಡ್ಬಿಡ್ತೇನೋ ಓಡೋಗ್ಬಿಟ್ಟವನೆ ಅಂತ ಇವ್ರು ತಿಳ್ಕೊಂಡಿರ್ತಾರೆ. ಹತ್ತು ನಿಮಿಷ ನೋಡ್ತಾರೆ, ಹತ್ತು ನಿಮಿಷದ ಮೇಲೆ ಫೋನ್ ಮಾಡ್ತಾರೆ ಅವರು, ಎಲ್ಲಿ ಎತ್ ಕಡೆ ಹೋಯ್ತೆ ಆನೆ ಏನಂತ ಕೇಳೋದಕ್ಕೆ ಫೋನ್ ಮಾಡ್ತಾರೆ. ಫೋನ್ ರಿಂಗ್ ಆಯ್ತದೆ, ಇವರು ಫೋನ್ ರಿಸೀವ್ ಮಾಡಲ್ಲ. ಏನಾಯ್ತು ತಡೆಯಪ್ಪ ಅಂದ್ಬಿಟ್ಟು ಇನ್ನೂ ಇನ್ನೊಬ್ರು ಮನೆಗೆ ಯಡೂರ ಅನ್ನೋರು, ಇನ್ನೊಬ್ರು ರಾಜಪ್ಪ ಅನ್ನೋರು ಊರಿಗೆ ಫೋನ್ ಮಾಡ್ತಾರೆ. ಇಲ್ಲಿ ಏನೋ ಸೌಂಡ್ ಮಾಡ್ತು, ಹಿಂಗೆ ಮಾದಣ್ಣ ಚಿಕ್ಕ ಮಾದಯ್ಯ ಹೋದ, ಬನ್ನಿ ನೋಡೋಣ ಅಂತ ಹೇಳಿ ಅವ್ರು ಕರ್ಕೊಂಡು ಇಲ್ಲ ಸಿಲ್ಗೆ ಬರ್ತಾರೆ. ಆ ಮರದ ಹತ್ರ ಆನೆ ನಿಂತ್ಕೊಂಡಿರುತ್ತೆ. ಆನೆ ನಿಂತ್ಕೊಂಡಿರ್ಬೇಕಾದ್ರೆ ಅಲ್ಲಿ ಬಂದು ನೋಡ್ತಾರೆ, ಆನೆ ಮುಂದಕ್ಕೆ ಪಾಸ್ ಪಟಾಕಿ ಗಿಟಾಕಿ ಎಲ್ಲ ಹೊಡೆದು ಆ ಮುಂದಕ್ಕೆ ಪಾಸ್ ಮಾಡ್ಬಿಟ್ಟು ಅಲ್ಲಿ ಹುಡುಕ್ತಾರೆ. ಬ್ಯಾಟ್ರಿ ಒಂದ್ ಕಡೆ, ಚಪ್ಪಲಿ ಒಂದ್ ಕಡೆ ಅವೆಲ್ಲ ಬಿದ್ದಿರ್ತಾವಲ್ಲ, ಏನು ಚಪ್ಪಲಿ ಬ್ಯಾಟ್ರಿ ಅಲ್ಲೇ ಬಿದ್ದಾವೆ, ಆ ಕಡೆ ಒಂದು ನೋಡೋ ಅಂದಾಗ ಅಲ್ಲಿ ಬಾಡಿ ಬಿದ್ದಿರ್ತದೆ ಸರ್ ಅಲ್ಲಿ ಚಿಕ್ಕ ಮಾದಯ್ಯಂದು ಸರ್. ಇಲ್ಲಿ ಹಿಂಭಾಗ ಇದೆಲ್ಲ ತುಳಿಬಿಟ್ಟಿರ್ತಾರೆ, ಇದೆಲ್ಲ ಹಿಂಗೆ ಈ ಥರ ಅಗಲಾಗಿರುತ್ತೆ ಜಾಗ, ಇದು ಓಪನ್ ಆಗಿರೋದಿಲ್ಲ, ಇದೆಲ್ಲ ಈ ಥರ ರೊಟ್ಟಿ ಥರ ಆಗೋಗ್ಬಿಟ್ಟಿರುತ್ತೆ. ಆಮೇಲೆ ಹೌದು, ಎದೆ ಮೇಲೇನೆ.
ತುಳಿದಿದ್ದು ಎದೆ ಮೇಲೆ
ಇದೊಂದು ಕೈ ಇದೆಲ್ಲ ಕಟ್ಟಾಗಿರ್ತದೆ ಇದು. ಆಮೇಲೆ ಈ ಥರ ಕಾಲೊಂದು ಏನು ಇಲ್ಲಿ ಕಾಲು ಮಾತ್ರ ಇಲ್ಲಿ ಅಗದ್ಬಿಟ್ಟಿತ್ತು. ಇಲ್ಲಿ ಕಾಲು ಹಿಂಗೆ ಬಾಯಿಲೆ ಕಚ್ಕೊಂಡು ಹಿಂಗೆ ಎತ್ತಿದ್ದಿ ಸರ್ ಮೇಲ್ಕದು. ಬಾಯಿಲೆ ಕಾಲು ನೀರು ಕಚ್ಕೊಂಡು ಎತ್ತಿದ್ದಿದ್ದು ಮೇಲಕ್ಕೆ ಹಿಂಗೆ. ಏನೋ ಗೊತ್ತಿಲ್ಲ ಸರ್, ಒಂದೊಂದು ಆನೆ ಮನ್ಸನ್ ಬ್ಲಡ್ ಕುಡಿತಾವೆ ಸರ್ ಒಂದೊಂದು ಆನೆಗಳು. ಅದು ಮನ್ಸನ್ ಬ್ಲಡ್ ಅಂದ್ರೆ ಗಂಡಾನೆ ಆದ್ರೆ ಹಿಂಗೆ ಕೊಂಬೆಲಿ ಹಿಂಗೆ ಚುಚ್ಬಿಟ್ಟು ಹಿಂಗೆ ಮೇಲೆ ಎತ್ತಿಟ್ಕೊಂಡಾಗ ಆ ಕೊಂಬೊಳಗಡೆ ಹೋಯ್ತದೆ ಬ್ಲಡ್ ಬಾಯಿಗೆ. ಹಂಗಾಗಿ ಅದು ಮಕನಾನು ಎರಡು ಸುಮಾರು ಮೂರು ಕಡೆ ಅಲ್ಲಿ ಇನ್ನೊಬ್ಬರನ್ನ ಅಲ್ಗಯ್ಯ ಅಂತ ಹೇಳಿ ಆ ರಾಗಳಿ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ರಾಗಳಿ ಬೆಟ್ಟ ಹತ್ರನೇ ಅಲ್ಗಯ್ಯ ಅನ್ನೋರ್ನು ಮಕನೇ ಹೊಡೆದಿದ್ದು. ಎಲ್ಲ ಚಂದಾಗಿ ತುಳ್ದಿ ಪಳ್ದಿ ಎಲ್ಲ ಎಲ್ಲ ರೊಟ್ಟಿ ಮಾಡ್ಬಿಟ್ಟಿತ್ತು. ನಾಲ್ಕು ದಿವಸದ ಮೇಲೆ ಬಾಡಿ ಸಿಕ್ತು ಅವ್ರಿಗೆ.
ರೊಟ್ಟಿ
ರೊಟ್ಟಿ ಥರ ಆಗ್ಬಿಟ್ಟಿತ್ತು ಬಾಡಿ. ನಾಲ್ಕು ದಿವಸದ ಮೇಲೆ ಬಾಡಿ ಸಿಕ್ತು. ನಾಲ್ಕು ದಿವಸ ಹುಡುಕಿ ಹುಡುಕಿ ಎಲ್ಲೋದ್ನೋ ಯಾವ ಕಡೆ ಹೋದ್ನೋ ಮುನ್ಸ್ಕೊಳ್ಟೋಗೋನೆ ಅಂತ ಹೇಳಿ ನಾಲ್ಕು ದಿವಸದ ಮೇಲೆ ಯಾರೊಬ್ರು ಹೋಗಿ ದನಕರ ಮೇಸರು ಹೋಗಿ ನೋಡ್ ಅಲ್ಲಿ ಆ ಬಾಡಿ ಸಿಕ್ತು. ಹಂಗಾಗಿ ತುಂಬಾ ಜನನ ಮಕನ ಆನೆ ಹೊಡೆದಿದ್ದೆ ಸರ್. ಇಲ್ಲಿ ತುಳಿಯ ಬಿಡ ಸೊಂಡ್ಲಲ್ಲಿ ಬಂದ್ ಬಂದ ತಕ್ಷಣ ಈ ಥರ ಸೊಂಡ್ಲಲ್ಲಿ ಹಿಂಗೆ ಹೊಡಿತದೆ ಸರ್. ಅದು ಸೊಂಡ್ಲಲ್ಲಿ ಬಂದ್ ಬಂದ ತಕ್ಷಣ ಈ ಥರ ಒಂದೇ ಹಿಂಗೆ ಹೊಡೆದಾಗ ಅದು ನಾವೆಲ್ಲ ಏನು ಸರ್ ಅದಕ್ಕೆ ಚಿಕ್ಕದು ಸೊಳ್ಳೆ ಇದ್ದಂಗೆ ಅದ್ರದ್ದು ಅಷ್ಟು ಬಲ ಇರ್ತದೆ ಅದು ಸೊಂಡ್ಲಿಗೆ. ಸುಮ್ಮನೆ ಈ ಥರ ಹಿಂಗೆ ಹೊಡೆದಾಗ ಅದು ಸರಿಯಾಗಿ ಹೊಡಿತದೆ, ಕೈಯ ಕಾಲ ಮುರಿದೋಗ್ಬೇಕು ಆ ಥರ ಹೊಡಿತದೆ ಸೊಂಡ್ಲಲ್ಲಿ. ಅದು ಕೆಳಗಡೆ ಬಿದ್ದುವಾಗ ಇಲ್ಲಿ ತುಳ್ಕೊಂಡಿರೋದು ಅವನಿಗೆ ಮ್ಯಾಲೆ ತುಳಿದಿರ್ತದೆ, ಇದು ಈ ಥರ ರೊಟ್ಟಿ ಥರ ಆಗಿರ್ತದೆ.